ಸರ್, ಬಜೆಟ್ ತುಂಬ ಆಗುತ್ತೆ ಅಂತ ಯೋಚನೆ ಮಾಡಬೇಡಿ ಸರ್. ನಿಮ್ಮ ಹತ್ರ ಏನು ಬಜೆಟ್ ಇದೆ ಆ ಬಜೆಟಲ್ಲಿ ನಾನು ಕೆಲಸ ಮಾಡ್ಕೊಡ್ತೀನಿ ಸರ್. ಸರ್, karnataka ದಲ್ಲಿ ನನ್ನಷ್ಟು ಅತಿ ಕಡಿಮೆ ಬೆಲೆಗೆ ಯಾರು ಫೆನ್ಸಿಂಗ್ ವರ್ಕ್ ಮಾಡಲ್ಲ ಸರ್. ನಾನು ಕೊಡೋಂಥ ಕೊಟೇಶನ್ ನಿಮ್ಗೆ ಅತಿ ಕಡಿಮೆ ಬೆಲೆ ಅನಿಸಿದ್ರೆ ಮಾತ್ರ ನನ್ನ ಹತ್ರ ಕೆಲಸ ಮಾಡಿಸಿ ಸರ್. ಸರ್, ನಾವು ಕಲ್ಲಿಗೆ 30 ವರ್ಷ ವಾರಂಟಿ ಕೊಡ್ತೀವಿ. ತಂತಿಗೆ ಟಾಟಾ ತಂತಿ ಹಾಕೋದ್ರಿಂದ 25 ವರ್ಷ ವಾರಂಟಿ ಕೊಡ್ತೀವಿ. ಮೆಸ್ಗೂ ಅಷ್ಟೇ, ನಾವು 25 ವರ್ಷ ಮೆಸ್ಗೂ ವಾರಂಟಿ ಕೊಡ್ತೀವಿ. ನಿಮಗೆ 10 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ ಸರ್. ನಾವು ಹಾಕಿರೋ ಕಲ್ಲಾಗಿರ್ಬೋದು, ಮೆಶ್ ಆಗಿರ್ಬೋದು, ಏನಾದರೂ ಲೂಸ್ ಆದರೆ ನಾವು ಫ್ರೀಯಾಗಿ ಬಂದು ನಿಮಗೆ ಕೆಲಸ ಟೈಟ್ ಮಾಡ್ಕೊಟ್ಟು ಹೋಗ್ತೀವಿ ಸರ್. ಬರೀ ಅಲ್ಲಿ ಇಲ್ಲಿ ಅಂತಲೇ ಅಂತಲ್ಲ ಸರ್, karnataka ದ ಯಾವುದೇ ಮೂಲೆಯಲ್ಲಿ ಕೆಲಸ ಹೇಳಿದ್ರು ನಾನು ಬಂದು ಮಾಡ್ಕೊಡ್ತೀನಿ ಸರ್. ಸರ್ ನಮಸ್ತೆ, ನಮ್ಮ ಹೆಸರು ಚಂದ್ರಶೇಖರ್ ಅಂತ. ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನವರು. ಇವತ್ತು ನಮ್ಮ ಫೆನ್ಸಿಂಗ್ ವರ್ಕ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ಕೊಡಕ್ಕೆ ಬಂದಿದ್ದೀವಿ ಸರ್. ನಾವು ಕಸ್ಟಮರ್ಗೆ ಯಾವ ರೀತಿ ಬೇಕೋ ನಾವು ಹಾಕೋದು ಸರ್ ಹಸಿ ಕಲ್ಲು, ಇದು ಹೊಸಪೇಟೆ ಬಳ್ಳಾರಿ ಕಲ್ಲಿದು, 7 ಅಡಿ ಕಲ್ಲಿದೆ. ಮತ್ತು ಕಸ್ಟಮರ್ ನೋಡಿ ಸರ್, ಇದು ಟಾಟಾ ತಂತಿ, ಇಲ್ಲಿ ನೋಡ್ತಾ ಇರ್ಬೋದು, ಇದು ಒರಿಜಿನಲ್ ಟಾಟಾನೇ. ನಾವು ಕಸ್ಟಮರ್ ಮುಂದೆನೇ ಬಂಡ್ಲ್ ಓಪನ್ ಮಾಡೋದು, ಟಾಟಾ ತಂತಿನೇ ಹಾಕ್ತೀವಿ. ಅದು 3 ಲೈನ್ ತಂತಿ ಹಾಕಿ ಮೆಶ್ ಹಾಕ್ತೀವಿ ಸರ್. 7 ಅಡಿ ಕಲ್ಲು ಸರ್ ಇದು, 2 ಅಡಿ ಭೂಮಿಗೆ ಹೋಗಿದೆ, 5 ಅಡಿ ಮೇಲ್ಗಡೆ ಉಳ್ಕೊಂಡಿದೆ. ಹಸಿ ಕಲ್ಲು ಹಾಕೋದ್ರಿಂದ ಇದು ಯಾವುದೇ ರೀತಿ ಏನಾಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಲ್ಲು ಯಾವುದೇ ರೀತಿ ಶೇಕ್ ಆಗಲ್ಲ. ನಾವು ಇವತ್ತು ಯಾವ ಥರ ಮಾಡಿರ್ತೀವೋ, ನಾವು 30 ವರ್ಷ ಹೋದರೂ ಇದೇ ರೀತಿ ಟೈಟ್ ಇರುತ್ತೆ. ನಿಮ್ಗೇನಾದರೂ 10 ವರ್ಷ ಫ್ರೀ ಸರ್ವಿಸ್ ಇರುತ್ತೆ. 10 ವರ್ಷದಲ್ಲಿ ತಂತಿ ಆಗಿರ್ಬೋದು, ಕಂಬ ಆಗಿರ್ಬೋದು, ಲೂಸ್ ಬಂದರೆ ಫ್ರೀಯಾಗಿ ಬಂದು ನಾವು ಸರ್ವಿಸ್ ಮಾಡ್ಕೊಟ್ಟು ಹೋಗ್ತೀವಿ ಸರ್.
ಫ್ರೀ?
ಹೌದು ಸರ್, ಹೌದು.
ಅದಕ್ಕೆ ಯಾವುದೇ ಚಾರ್ಜಸ್?
ಅದಕ್ಕೆ ಯಾವುದೇ ಇನ್ಕ್ಲೂಡ್ ಚಾರ್ಜಸ್ ಇಲ್ಲ ಸರ್. ಇವತ್ತು ನಾವೇನು ವರ್ಕ್ ಮಾಡಿರ್ತೀವೋ, ಯಾಕಂದರೆ ನಾವು ವರ್ಕ್ ಆ ರೀತಿ ಇರುತ್ತೆ ಅಂತ ನಾವು ಹೇಳ್ತಾ ಇದೀವಿ ಸರ್. ವರ್ಕು ತುಂಬ 30 ವರ್ಷ ಅಲ್ಲ, 50 ವರ್ಷ ಹೋದರೂ ಏನೂ ಆಗಲ್ಲ. ಇದು ಕಲ್ಲು ಯಾವುದೇ ರೀತಿ ಏನಿದೆ, ಇದೇನಿದೆ ಕಲ್ಲು ಇವತ್ತು ಅದೇ ಥರ ಕಲ್ಲಿರುತ್ತೆ. ತಂತಿ ಅಷ್ಟೇ 25 ವರ್ಷ ಟಾಟಾದವರೇ ಕಂಪ್ನಿಯವರೇ ವಾರಂಟಿ ಕೊಟ್ಟಿರೋದ್ರಿಂದ 25 ವರ್ಷ ತಂತಿ ಬರುತ್ತೆ. ಇದು 100 GSM sir ಇದು ತಂತಿ. ಮೆಶ್ಶು ಕಸ್ಟಮರ್ಗೆ ಯಾವ ಕ್ವಾಲಿಟಿ ಬೇಕೋ ಅದೇ ಕ್ವಾಲಿಟಿನ ಯಾಕೆ ಕೊಡ್ತೀವಿ. ಪ್ರೈಸಲ್ಲಿ ಡಿಫ್ರೆನ್ಸ್ ಬರ್ಬೋದು. ಇದು ನಾವು ಆ್ಯಂಕರ್ ಹಾಕ್ತೀವಿ, ಸುಪ್ರೀಮ್ ಹಾಕ್ತೀವಿ, ಟಾಟಾ ಹಾಕ್ತೀವಿ, ಮೈಕನ್ ಹಾಕ್ತೀವಿ, ಡ್ಯೂರಲ್ ಸ್ಟ್ರಾಂಗು ತುಂಬ ಥರ ಇದೆ. ಕಸ್ಟಮರ್ಗೆ ಯಾವ ರೀತಿ ಬಜೆಟ್ ಸೆಟ್ ಆಗುತ್ತೋ ಆ ರೀತಿ ನಾವು ಮಾಡ್ಕೊಡ್ತೀವಿ ಸರ್. ಕಸ್ಟಮರ್ ಇದೇ ಮೆಟೀರಿಯಲ್ಲೇ ಬೇಕು ಅಂದರೆ ನಾವು ಅದೇ ಮೆಟೀರಿಯಲ್ಲೇ ಕೊಡ್ತೀವಿ ಸರ್.
ಓಕೆ.
ನಮ್ಮದಂತೂ ಹಸಿ ಕಲ್ಲೇ ಹಾಕೋದು ಕಲ್ಲು. ಕಸ್ಟಮರ್ಗೆ ಮೆಟೀರಿಯಲಲ್ಲಿ ತಂತಿ ಆಗಿರ್ಬೋದು, ಮೆಶ್ ಆಗಿರ್ಬೋದು, ಯಾವ ರೀತಿ ಕೇಳ್ತಾರೋ ಆ ರೀತಿ ಹಾಕ್ಕೊಡ್ತೀವಿ. ಅದನ್ನು ಬಿಟ್ಟರೆ ಈಗ ತುಂಬ ಪ್ರೈಸ್ ಇದು ತುಂಬ ಕಾಸ್ಟ್ಲಿ ಆಗ್ತು ಅನ್ಬೋದು ಮೆಸ್ಸು ಕಸ್ಟಮರು. ಈಗ ನಾವು ಇದು 3 ಲೈನ್ ತಂತಿ ಏನು ಹಾಕಿದ್ದೀವೋ ಇದಕ್ಕಿನ್ನು 3 ಲೈನ್ ಎಕ್ಸ್ಟ್ರಾ ತಂತಿ ಹಾಕ್ತೀವಿ. ಬರೀ ತಂತಿನೇ ಮಾಡ್ಕೊಡ್ತೀವಿ ಕಸ್ಟಮರ್ಗೆ, ಯಾವ ರೀತಿ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಡ್ತೀವಿ. ಮತ್ತು ಸರ್ ನಮಗೆ ಮಾಹಿತಿ, ನಮಗೊಂದು ಕಾಲ್ ಮಾಡಿ ಸರ್, ನಮ್ಮ ಹತ್ರ ಒಂದು ಇಷ್ಟಿದೆ, ಇಷ್ಟರಲ್ಲಿ ಏನಾದರೂ ಮಾಡ್ಬೋದಾ ಅಂದರೆ ಖಂಡಿತವಾಗೂ ಕಸ್ಟಮರ್ಗೆ ಮಾಡ್ಕೊಡೋಣ. ಏನು ಪ್ರೈಸ್ ಅವ್ರ ಹತ್ರ ಅಮೌಂಟ್ ಏನಿದೆ ಅದರಲ್ಲೇ ಮಾಡ್ಕೊಡೋಣ. ಯಾವ ಥರ ಮಾಡ್ಬೋದು, ಯಾವ ಥರ ಅವ್ರಿಗೆ ಹಾಕ್ಕೊಡ್ಬೋದು, ಅದರಲ್ಲಿ ಬಂದೋಬಸ್ತ್ ಆಗೋ ಥರ ಅಂತ ಮಾಡ್ಕೊಡೋಣ ಸರ್ ಖಂಡಿತವಾಗೂ.
ಇರೋ ಲೋ ಬಜೆಟಲ್ಲೇ ಅವ್ರಿಗೆ
ಹೌದು ಸರ್, ಲೋ ಬಜೆಟಲ್ಲೇ ಅವ್ರ ಹತ್ರ ಏನು ಅಮೌಂಟ್ ಇದೆ ಅದರಲ್ಲೇ ನಾವು ಏನಾದರೂ ಈ ಥರ ಮಾಡ್ಬೋದಾ, ಈ ಥರ ಮಾಡ್ಬೋದಾ ಅಂತ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರು ಏನು ಕಾಸ್ಟ್ ಇದೆ ಅದರಲ್ಲಿ ಮಾಡ್ಕೊಡೋಣ ಸರ್. ಓಕೆ.
ಒಟ್ಟಿನಲ್ಲಿ ನಿಮ್ಗೆ ಕಾಲ್ ಮಾಡಿ ಬಂದಿರೋಂಥ ಕಸ್ಟಮರ್ನ ಕಳ್ಕೊಳ್ಳೋಕೆ
ಕಳ್ಕೊಳಕ್ಕಿಲ್ಲ ಸರ್, ನಮ್ಮ ರೈತರಿಗೆ ಒಂದು ಅನುಕೂಲ ಆಗಬೇಕು ಅಂತ ಮಾಡ್ತಾ ಇದ್ದೀವಿ, ಖಂಡಿತವಾಗೂ ಮಾಡ್ಕೊಡೋಣ.
ಹಾಂ ಸರ್, ಇದು ವರ್ಕು ಫೈನಲ್ ಆಗ್ತಾ ಬಂತು. ಈಗ 3 ಲೈನ್ ತಂತಿ ಆದಮೇಲೆ ಈಗ ನಾವು ಮೆಶ್ ಕಟ್ಟೋದು. ಮೆಶ್ಗೆ ಮತ್ತೆ ಇದು ಸೆಂಟ್ರಲ್ಲಿ 9 ಕಡೆ ಟಾಕ್ ಹಾಕ್ತೀವಿ ನಾವು.
ಓಕೆ,
ಯಾಕೆಂದರೆ ಮೆಶ್ಶು ತುಂಬ ಇಲ್ಲಿ ಈ ಥರ ಹೋಗ್ಬಾರ್ದು, ಆಚೆ ಹೋಗ್ಬಾರ್ದು, ಈಚೆ ಆಚೆ ಹೋಗ್ಬಾರ್ದು ಅಂತ 9 ಕಡೆ ಟಾಕ್ ಹಾಕ್ತೀವಿ. ಏನೇ ಅಂದರೂ ಕೆಳಗಡೆಯಿಂದ ಯಾರಾದರೂ ಎತ್ಬಿಟ್ಟು ಬರಬಾರ್ದು ಅನ್ನೋದಕ್ಕೋಸ್ಕರ 9 ಕಡೆ ಟಾಕ್ ಹಾಕ್ತೀವಿ ನಾವು. ನಮ್ಮ ಕಲ್ಲು ಕ್ವಾಲಿಟಿ ನೋಡ್ಬೋದು ನೀವು, ನಮ್ಮ ಮೆಟೀರಿಯಲ್ ಕ್ವಾಲಿಟಿ ನೋಡ್ಬೋದು. ಕಸ್ಟಮರ್ಗೆ ಯಾವುದೇ ಕ್ವಾಲಿಟಿ ಬೇಕು ಅಂತ ಅದೇ ಥರ ಹಾಕ್ಕೊಡ್ತೀವಿ ನಾವು.
ಅದು 10 ವರ್ಷ ವ್ಯಾರಂಟಿ,
10 ವರ್ಷ ಫ್ರೀ ಸರ್ವಿಸ್ ಸರ್, 30 ವರ್ಷ ವಾರಂಟಿ ಬರುತ್ತೆ. 10 ವರ್ಷ ಅಲ್ಲ, 30 ವರ್ಷ ವಾರಂಟಿ ಕೊಡ್ತೀವಿ ನಾವು.
30 ವರ್ಷ.
ಹೌದು, 30 ವರ್ಷ ಕಲ್ಲು ವಾರಂಟಿ ಕೊಡ್ತೀವಿ, 25 ವರ್ಷ ತಂತಿ ವಾರಂಟಿ ಕೊಡ್ತೀವಿ. ಮತ್ತು 10 ವರ್ಷ ಫ್ರೀ ಸರ್ವಿಸ್. ಏನೇ ಆಗಿರ್ಬೋದು, ನಾವು ಮಾಡಿರೋಂಥ ಕೆಲಸ ಏನೇ, ಈಗ ಕಲ್ಲು ಕಟ್ಟಾಗ್ಬೋದು, ಇಲ್ಲ ತಂತಿ ಲೂಸ್ ಆಗ್ಬೋದು, ಬಂದು ಫ್ರೀಯಾಗಿ ಸರ್ವಿಸ್ ಮಾಡ್ಕೊಟ್ಟು ಹೋಗ್ತೀವಿ ಸರ್ ನಾವು.
ಓಕೆ ಸರ್, ಇವಾಗ ಕೆಲವ್ರಿಗೆ ಇವಾಗ ನೀವು ಕನಕಪುರ ಇದು ಅಕ್ಕಪಕ್ಕ ಅಂತ ಹೇಳಿದ್ರಿ, ಕೆಲವ್ರಿಗೆ karnataka ದಲ್ಲಿ ಯಾವುದೋ ಒಂದು ಭಾಗದಲ್ಲಿ ಇರುತ್ತೆ, ರಿಕ್ವೈರ್ಮೆಂಟ್ ಇರುತ್ತೆ.
ಹಾಂ ಸರ್, karnataka ದ ಯಾವುದೇ ಮೂಲೆಯಲ್ಲಿ ಆಗಿದ್ರು ಸರ್ ಬಂದು ನಾವು ಕೆಲಸ ಮಾಡಿಕೊಡ್ತೀವಿ.
ಆವಾಗ
ಅವರು ನಮ್ಗೆ ಜಾಗ ತೋರಿಸಿ ನಮಗೆ ಇದೇ ಥರ ಮೆಟೀರಿಯಲ್ ಬೇಕು ಅಂದರೆ ನಾವು ಅವ್ರ ಸ್ಪಾಟಿಗೆ ವಿಸಿಟ್ ಮಾಡಿ ಅವ್ರಿಗೆ ಯಾವ ರೀತಿ ಮೆಟೀರಿಯಲ್ ಬೇಕು, ಯಾವ ರೀತಿ ಕಲ್ಲು ಬೇಕು ಅಂತ ಅದೇ ರೀತಿ ಎಲ್ಲ ಮಾಡಿಕೊಟ್ಟು ಕೆಲಸ ಮಾಡಿಕೊಡ್ತೀವಿ. ಮತ್ತು ಇದು 7 ಅಡಿ ಕಲ್ಲು ಸರ್. ನಮ್ಮ ಹತ್ರ 6 ಅಡಿಯಿಂದ 7 ಅಡಿ, 8 ಅಡಿ, 9 ಅಡಿ, 10 ಅಡಿವರೆಗೂ ಕಲ್ಲು ಬರುತ್ತೆ. 8 ಅಡಿ ಕಲ್ಲು ಹಾಕ್ತೀವಿ. 8 ಅಡಿ ಕಲ್ಲಿಗೆ 2 ಅಡಿ ಭೂಮಿ ಒಳಗಡೆ ಹೋಗುತ್ತೆ, 6 ಅಡಿ ಮೇಲ್ಗಡೆ ಹೊಡ್ಕೊಳ್ತೀವಿ. ಇದು 5 ಅಡಿ ಮೆಸ್ಸು, ಇನ್ನೂ 1 ಅಡಿ 6 ಅಡಿ ಮೆಸ್ ಬರುತ್ತೆ. 6 ಅಡಿ ಮೆಸ್ಸು ಮತ್ತು 8 ಅಡಿ ಕಲ್ಗೆ ಹಾಕ್ತಾವ ನಾವು 4 ಲೈನ್ ತಂತಿ ಹಾಕ್ತೀವಿ. 4 ಲೈನ್ ಮಧ್ಯೆ ತಂತಿ ಹಾಕಿ 8 ಅಡಿ ಕಲ್ಲು ನೆಟ್ಕೊಡ್ತೀವಿ ಸರ್.
ಆಮೇಲೆ ಕೆಲವು ಕಡೆ ಜಾಗ ತುಂಬ ಫ್ಲ್ಯಾಟ್ ಇರಲ್ಲ, ಒಂಥರ ಇದೇ ಇರಲ್ಲ, ಫ್ಲ್ಯಾಟ್ ಇರಲ್ಲ, ಲೆವೆಲ್ ಇರಲ್ಲ ಜಾಗ. ಆ ಥರ ಜಾಗಗಳಲ್ಲಿ ಕೆಲವರು ಹಾಕ್ಸ್ಬೇಕು ಅಂತಿರೋರ್ಗೆ ಹೇಗೆ ಮಾಡ್ತೀರಾ ಅವಾಗ?
ಸರ್ ಆ ಥರ ಎಲ್ಲ ಮಾಡ್ಕೊಡೋಣ ಸರ್. ಅದೆಲ್ಲ ಅವರು JCB ಕರ್ಸ್ಕೊಟ್ರೆ ನಾವೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಲೆವೆಲ್ ಮಾಡಿಕೊಟ್ಟು ಸರ್. ಇದು ಮೊದಲು ಜಾಗ ಚೆನ್ನಾಗೇ ಇರಲಿಲ್ಲ, ಈಗ ನೋಡ್ತಾ ಇದ್ರಲ್ಲ, ಎಲ್ಲ ಕ್ಲೀನ್ ಮಾಡಿಸ್ಕೊಟ್ಟು ಮಾಡಿರೋದು ಜಾಗ.
ಓಕೆ,
ಮೊದಲು ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಇಲ್ಲಿ, ಅದೆಲ್ಲ ಕ್ಲೀನ್ ಮಾಡಿಸ್ಕೊಟ್ಟು ಈಗ ನೆಟ್ಕೊಟ್ಟಿರೋದ್ರಿಂದ ಈಗ ಇವ್ರಿಗೆ ತುಂಬ ಪ್ರಾಣಿಗಳಿಗೆ ಹಂದಿಗಳ ಕಾಟ ಅದು ಇದು ಎಲ್ಲ ತುಂಬ ಹೇಳ್ತಾಯಿದ್ರು. ಈಗ ಹೌದು, ಕಾಡು ಪ್ರಾಣಿಗಳ ಕಾಟ.
ಕಾಡು ಪ್ರಾಣಿಗಳ ಕಾಟ.
ಇದು ಕನಕಪುರ ಆಗಿರೋದ್ರಿಂದ ಫಾರೆಸ್ಟು ಸ್ವಲ್ಪ ಏರಿಯಾ ಇದು. ಪ್ರಾಣಿಗಳು ಕರಡಿ ಅವು ಇವೆಲ್ಲ ಬಂದು ಹೊರಗಡೆ ಈಗ ಅವ್ರೇನು ಹಾಕಿರುವಂಥ ಬೆಳೆನ ನಾಶ ಮಾಡ್ತಾಯಿದ್ದವು. ಇದು ಹಾಕಿದ್ಮೇಲೆ ಇನ್ನು ಯಾವುದೇ ರೀತಿ ಬರೋಕ್ಕೆ ಸಾಧ್ಯ ಇಲ್ಲ ಅವೆಲ್ಲ.
ಓಕೆ ಸರ್, ಇವಾಗ ಹಂಗಾದ್ರೆ karnataka ದಲ್ಲಿ ಯಾವುದೇ ಜಾಗದಲ್ಲಾದರೂ.
ಬಂದು ನಾವು ಮಾಡಿಕೊಡ್ತೀವಿ ಸರ್. karnataka ದ ಯಾವುದೇ ಮೂಲೆ ಆಗಿರ್ಬೋದು ಸರ್, ಅವ್ರು ಕಾಲ್ ಮಾಡಲಿ, ನಾವು ಮಾಹಿತಿ ಕೊಡ್ತೀವಿ. ಅವ್ರು ನಮ್ಮ ಮಾಹಿತಿ ಕೊಟ್ಟಂಥ ಮಾಹಿತಿ ಸಂಪೂರ್ಣ ಆದಮೇಲೆ ನಮ್ಗೆ ಕೆಲಸ ಕೊಡಲಿ.
ಓಕೆ ಸರ್, ಇವಾಗ ಕೆಲವ್ರದ್ದು ಚಿಕ್ಕ ಜಾಗ ಇರುತ್ತೆ, 1 ಎಕರೆ ಕೂಡ ಇರಲ್ಲ, ಅಂಥವ್ರು ಮಾಡಿಸ್ಬೇಕು ಅಂತಿರ್ತಾರೆ.
ಹೌದು ಸರ್, ಅದು ಎಷ್ಟೇ ಇರಲಿ ಸರ್ ಜಾಗ, 1 ಎಕರೆಯಿಂದ 100 ಎಕರೆ ಇದ್ದರೂ ನಾವು ಕೆಲಸ ಮಾಡಿಕೊಡ್ತೀವಿ ಸರ್. ಇದು 5 ಎಕರೆ ಪ್ಲ್ಯಾಟು. ಕಸ್ಟಮರ್ ಇರೋದು ಬೆಂಗಳೂರಲ್ಲಿ, ಅವ್ರ ತಂದೆ ಮಾತ್ರ ಇಲ್ಲಿದ್ದಾರೆ.
ಓಕೆ
ಅವರು ಕಸ್ಟಮರ್ ಬಂದು ಬೆಂಗಳೂರಲ್ಲಿದ್ದಾರೆ ಸರ್. ನಮಗೆ 2 ದಿನದಲ್ಲಿ ನಾವು ಬರೋಕ್ಕಾಗಲ್ಲ, ನಮ್ಗೆ 2 ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಡಿ ಅಂದರು. ಈಗ 2 ದಿನದಲ್ಲೇ ಕಂಪ್ಲೀಟ್ ಆಯಿತು. ಕಸ್ಟಮರ್ ಬೆಂಗಳೂರಲ್ಲೇ ಇದ್ದಾರೆ.
ಸರ್, ಈಗ 5 ಎಕರೆ 2 ದಿನದಲ್ಲೇ
ಹೌದು ಸರ್, 5 ಎಕರೆ 2 ದಿನದಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮಲ್ಲಿ ಇಲ್ಲಿ ಈ ಪ್ಲಾಟಲ್ಲಿ 20 ಜನ ಲೇಬರ್ ಇದ್ದಾರೆ.
ಓಕೆ
ನಮ್ಮಲ್ಲಿ 200+ ಲೇಬರ್ ಇದ್ದಾರೆ. ಬೇರೆ ತುಂಬ ಕಡೆ karnataka ದಲ್ಲಿ ತುಂಬ ಕಡೆ ನಮ್ಮದು ವರ್ಕ್ ನಡೀತಾ ಇದೆ ಆಲ್ರೆಡಿ, ಅಲ್ಲೆಲ್ಲ ಲೇಬರ್ ಇದ್ದಾರೆ.
ಓಕೆ
ಈಗ ನಮಗೆ ಒಂದೇ ದಿನದಲ್ಲಿ ಬೇಕು ಅಂದರೆ ಒಂದು ಎಕರೆ ಒಂದೇ ದಿನದಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀವಿ ನಾವು. ಒಂದು 20 ಜನ ಅಲ್ಲ, 40 ಜನ ಲೇಬರ್ ಕಳಿಸ್ಕೊಟ್ಟು ನಾವು ಕೆಲಸ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗನೂ ನಾವು ಕೆಲಸ ಮಾಡ್ಕೊಡ್ತೀವಿ. ಕಸ್ಟಮರ್ ಈಗ ನಮಗೆ ಕೆಲವರೆಲ್ಲ ಮುಂಚಿತವಾಗಿ ಸರ್ ಒಂದು 4 ದಿನ ಒಂದು ವಾರ ಮುಂಚಿತವಾಗಿ ಹೇಳಬೇಕು ಅಂತಾರೆ. ನಮ್ಗೆ ಇವತ್ತು ಕಾಲ್ ಮಾಡಿ ಸರ್ ಇನ್ನು ನಾಳೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಿ ಅಂದರೆ ನಾಳೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ರೇಟ್ ಅವ್ರಿಗೆಲ್ಲ ಅಡ್ಜಸ್ಟಬಲ್ ಆಗಿ ಎಲ್ಲ ಮಾತುಕತೆ ಎಲ್ಲ ಮುಗಿದು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ ಸರ್.
ಓಕೆ ಸರ್, ಪ್ರೈಸ್ ಬಗ್ಗೆ ಮಾತಾಡಲೇಬೇಕು. ಈಗ ಕಾಂಪೌಂಡ್ಗಳು, ವಾಲ್ಗಳು ಏನೇನೋ ಬಂದಿದೆ, ಅದ್ರ ಮಧ್ಯೆ ನಿಮ್ಮ ಈ ಒಂದು ಕೆಲಸ, ಈ ಪ್ರಾಡಕ್ಟು ಹೇಗೆ ವರ್ಕ್ ಆಗುತ್ತೆ
ಸರ್? ಇದು ಪ್ರೈಸ್ ಬಗ್ಗೆ ಬಂದು ನಾವೀಗ ಪ್ರೈಸಲ್ಲಿ ಸಂಪೂರ್ಣವಾಗಿ ವಿಡಿಯೋದಲ್ಲೇ ಹೇಳೋಕ್ಕಾಗಲ್ಲ ನಾವು. ಯಾಕಂದರೆ ಕೆಲವರು ಒಂದು ಬಗ್ಗೆ ಹೇಳ್ಬೋದು ನಾವು. ಈಗ ತಂತಿ ಮೆಸ್ಸು, ಇವ್ರಿಗೆ ಮೆಸ್ ಹಾಕ್ಸ್ಬೇಕು, ಕೆಲವರು ಮೆಸ್ ಹಾಕ್ಸೋ ಅಂಥ ಬಜೆಟ್ ಇರೋರು ಇರ್ತಾರೆ, ಕೆಲವರು ಮೆಸ್ ಹಾಕ್ಸೋಕ್ಕಾಗದೇ ಇರೋಂಥವ್ರು ಇರ್ತಾರೆ. ಅವ್ರಿಗೆ ಯಾವ ಕ್ವಾಲಿಟಿ ಬೇಕೋ ಆ ಥರ ಹಾಕಿ ಅದಕ್ಕೆ ನಾವು ಪ್ರೈಸ್ ಅವ್ರನ್ನ ಅವ್ರು ನಮ್ಗೆ ಕಾಲ್ ಮಾಡಲಿ, ಕಾಂಟ್ಯಾಕ್ಟ್ ಮಾಡಲಿ ನಮ್ಮನ್ನ ಅವರು, ಅವ್ರಿಗೆ ಯಾವ ರೀತಿ ಬೇಕು, ನಾವು ಅವ್ರ ಹತ್ರ ಏನು ಬಜೆಟ್ ಇದೆ ಅದರಲ್ಲಿ ಏನು ಮಾಡ್ಕೊಡ್ಬೋದು ಅಂತ ನೋಡಿ ಅವ್ರಿಗೆ ಮಾಹಿತಿ ತಿಳಿಸ್ಕೊಡ್ತೀವಿ ಸರ್.
ಅಂದರೆ ನೀವು 4-5 ಥರ ಕೊಟೇಶನ್ ಕೊಡ್ತೀರಾ ಈ ಪ್ರಾಡಕ್ಟ್ಗೆ?
ಹೌದು ಸರ್, 5-6 ಥರ ಸರ್, ಅವ್ರಿಗೆ 10 ಥರ ಕೊಟೇಶನ್ನು ಕೊಡ್ತೀವಿ ಸರ್ ನಾವು. ಅವ್ರಿಗೆ ಯಾವ ರೀತಿ ಕೊಟೇಶನ್, ಈಗ ಕಸ್ಟಮರ್ಗೆ ಬಜೆಟ್ ಇರೋಲ್ಲ ಕೆಲವ್ರ ಕಡೆ. ಸರ್ ನಾವು ಏನೋ ಒಂದು ಮಾಡಬೇಕು, ನಾವು ಒಂದು ಸೇಫ್ಟಿ ಮಾಡಬೇಕು, ನಮ್ಮ ಜಮೀನಿದೆ, ಅವ್ರಿಗೊಂದು ಖುಷಿ ಆಗೋ ಥರ ಸೇಫ್ಟಿ ಮಾಡ್ಕೊಡೋಣ, ಯಾವ ಪ್ರೈಸ್ ಇದೆ ಆ ಪ್ರೈಸಲ್ಲೇ ಮಾಡ್ಕೊಡ್ತೀವಿ ನಾವು. ಕೆಲವರು ಇದೆಲ್ಲ ಮಾಡಿದ್ರೆ ತುಂಬ ಬಜೆಟ್ ಆಗುತ್ತೆ ಮೆಶ್ ಹಾಕೋದ್ರಿಂದ. ಕಮ್ಮಿ ಬಜೆಟ್ ಇದ್ರ ಏನು ಬಜೆಟ್ ಇದೆ ಇದ್ರ ಅರ್ಧ ಬಜೆಟಲ್ಲಿ ನಮ್ಮ ತಂತಿ ಬೆಲೆ ಹಾಕ್ಕೊಡ್ತೀವಿ ಬೇರೆ ಕಡೆ ಕಸ್ಟಮರ್ಗಳಿಗೆ.
ಯಾವ ನೀವು ಕೊಡೋ ಯಾವ ಬಜೆಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್?
ಹೌದು, ಅವ್ರಿಗೆ ಆ ಥರ ಮಾಡ್ಕೊಡ್ತೀವಿ ನಾವು. ಯಾಕಂದರೆ ಪ್ರೈಸ್ ಈಗ ತುಂಬ ನಾನಾ ಥರ ಕೆಲಸ ಮಾಡ್ತೀವಿ ನಾವೆಲ್ಲ, ಪ್ರೈಸ್ ಹೇಳ್ತಾ ಹೋದರೆ ತುಂಬ ಟೈಮ್ ಆಗುತ್ತೆ. ಈಗ ಅವ್ರಿಗೆ ಕಾಲ್ ಮಾಡಲಿ, ಇದೇ ಥರ ಬೇಕು ಅಂದರೆ ಇದೇ ಥರ ಮಾಡ್ಕೊಳ್ಳೋಣ, ಇಲ್ಲ ಸರ್ ನಮ್ಮ ಹತ್ರ ಅಷ್ಟು ಬಂಡವಾಳ ಇಲ್ಲ ಬರೀ ತಂತಿ ಹಾಕ್ಕೊಡಿ ಅಂದರು ಇದಕ್ಕಿಂತ ಕಮ್ಮಿ ಬಜೆಟಲ್ಲಿ ನಾವು ತಂತಿ ಹಾಕ್ಕೊಡ್ತೀವಿ ಸರ್.
ಓಕೆ.